ಹಾಯ್ ಎಲ್ಲರಿಗೂ, ನಾವು ಇವತ್ತೊಂದು ಹೊಸ ವ್ಲಾಗ್ನ ಮಾಡಕ್ ಹೊಂಟಿದ್ದೇವೆ ರೀ. ಅದೇ ಬಸವಸಾಗರ ಜಲಾಶಯ ಅಂತ ಕರಿತೀವಿ. ಈ ಬಸವಸಾಗರ ಜಲಾಶಯ ಅಂದ್ರೆ ಒಂದೇ, ನಾರಾಯಣಪುರ ಅಣೆಕಟ್ಟು ಅಂದ್ರೂ ಕೂಡ ಒಂದೇ. ಇಲ್ಲಿ ಮಾರ್ಗ ಮಧ್ಯದಲ್ಲೇ ಒಂದು ಬ್ರಿಡ್ಜ್ ಕೆಳಗಡೆ ಈ ನಾರಾಯಣಪುರ ಜಲಾಶಯಕ್ಕೆ ಹೋಗುವಂತ ಸಂದರ್ಭದಲ್ಲಿ ಈ ಥರ ವಿಪರೀತವಾಗಿ ವೇಗವಾಗಿ ಹರಿಯುತ್ತಿರುವಂಥ ಈ ನದಿಯನ್ನು ನೋಡಿದ ತಕ್ಷಣವೇ ಇದೇ ಮುಂದೆ ಹೋಗಿ ಛಾಯಾ ಭಗವತಿ ಕೂಡ ಸೇರ್ತದೆ ಅಂತ ಹೇಳ್ತಾರೆ. ಇಲ್ಲಿ ನಾರಾಯಣಪುರ ಜಲಾಶಯಕ್ಕೆ ನಾವು ವಿಸಿಟ್ ಕೊಟ್ಟಿದ್ದೀವಿ. ಈ ಬಸವಸಾಗರ ಅಣೆಕಟ್ಟು ಅಂತ ಕೂಡ ಕರೀತಾರೆ ಇದನ್ನ. ಇದು ಕರ್ನಾಟಕದಲ್ಲಿ 30 ಗೇಟ್ಗಳನ್ನು ಹೊಂದಿದೆ ಹಾಗೂ 37 TMC ನೀರಿನ ಸಂಗ್ರಹ ಸಾಮರ್ಥ್ಯವನ್ನು ಹೊಂದಿದೆ ಅಂತೇಳಿ ಹೇಳ್ತಾರೆ. ಸುಮಾರು 10 ಕಿಲೋಮೀಟರ್ ಅಷ್ಟು ಉದ್ದವಾಗಿದೆ ಅಂತೇಳಿ ಕೂಡ ಇದನ್ನ ನಾವು ನೋಡಿದ್ದೀವಿ. ಇಲ್ಲಿ ನೋಡ್ರಿ, ಎಷ್ಟೊಂದು ವೇಗವಾಗಿ ಹರಿತಿರುವಂಥ ಸುಂದರವಾದ ಅಣೆಕಟ್ಟ ಇದೇ ಬಸವಸಾಗರ ಅಣೆಕಟ್ಟ, ನಾರಾಯಣಪುರ ಅಣೆಕಟ್ಟ. ಇನ್ನು ಮುಂದಿನ ಜರ್ನಿ ನಮ್ಗೆ ಛಾಯಾ ಭಗವತಿಗೆ ಹೋಗುವ ಹಂತದಲ್ಲಿ ಮಾರ್ಗ ಮಧ್ಯದಲ್ಲೇ ಅದೇ ಬ್ರಿಡ್ಜ್ ಕೆಳಗಡೆ ಒಂದಿಷ್ಟು ಜನರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಮೀನುಗಳನ್ನ ಹಿಡ್ತಾ ಇದ್ರು. ಅಲ್ಲಿ ನಾವು ಸಾಕಷ್ಟು ಜನ ಏನು ಮಾಡಿದ್ವಪ್ಪ ಅಂದ್ರೆ ಕಾದಿವಿ, ಯಾವುದಾದ್ರೂ ಮೀನುಗಳು ಸಿಗ್ತಾವ ನೋಡೋಣ ಅಂತೇಳಿ. ಆದರೆ ಸಾಕಷ್ಟು ಕಾದ್ರೂ ಕೂಡ ಮೀನುಗಳು ಸಿಗ್ತಾ ಇದ್ದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಮೇಲಿನಿಂದ ಬರುತ್ತಿರುವಂಥ ನೀರಿನ ಒಳಗಡೆ ಒಬ್ಬ ಅಜ್ಜ ಏನು ಮಾಡಿದ್ನಪ್ಪ ಅಂದ್ರೆ ಒಂದು ಮೀನನ್ನ ಹಿಡ್ದ. ಆ ಮೀನನ್ನ ನೋಡ್ಬೇಕಪ್ಪ ಅಂತೇಳಿ ನಾವು ನೋಡಿದ್ದೀವಿ. ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ ನೋಡ್ರಿ, ಇವರು ಕೂಡ ಎರಡು ಮೀನುಗಳನ್ನ ಇವರ ಬಲೆಗೆ ಬಿದ್ದಿದ್ದು ಅವನ್ನ ನೋಡಕ್ಕೆ ಹೋದಿವಿ. ಆದ್ರೆ ಅವು ಎರಡೇ ಮೀನುಗಳು ಬಿದ್ದಾವ ಅಂತೇಳಿ ಹೊಳ್ಳಿ ಅವಕ್ಕನ್ನ ತಾನೇ ಏನು ಮಾಡ್ತಾನಪ್ಪ ಅಂದ್ರೆ ಒಗೆದ್ಬಿಟ್ಟ. ಇನ್ನು ನೆಕ್ಸ್ಟ್ ನಾವು ಛಾಯಾ ಭಗವತಿಯಲ್ಲಿ ಇದೇ ಇಕ್ಕಟ್ಟಾದ ದಾರಿಯಲ್ಲಿ ಮುಂದೆ ಛಾಯಾ ಭಗವತಿಗೆ ಹೊಂಟಿದ್ದೀವಿ. ಇನ್ನು ಛಾಯಾ ಭಗವತಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಥರ ಒಂದು ದಾರಿಗಳಿದಾವೆ. ಈ ದಾರಿಗಳ ಮೂಲಕ ಛಾಯಾ ಭಗವತಿಗೆ ಏನು ಮಾಡಿದೆವಪ್ಪ ಅಂದ್ರೆ ಎಂಟ್ರಿ ಕೊಟ್ಟೇ ಬಿಟ್ಟಿವಿ. ಅಲ್ಲಿ ಛಾಯಾ ಭಗವತಿಗೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಸಾಕಷ್ಟು ಇದನ್ನು ಮೇಲಿನಿಂದ ನೋಡಿದಾಗ ಈ ಥರ ವ್ಯೂ ಪಾಯಿಂಟ್ ಕಾಣಿಸ್ತಾ ಇತ್ತು. ಛಾಯಾ ಭಗವತಿ ಅಂತೇಳಿ ಇದನ್ನು ಸಾಕಷ್ಟು ಜನರು ಡೋಣಿ ನದಿಗೇನೋ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಯಾವುದೇ ಥರ ಡೋಣಿ ನದಿ ಕನೆಕ್ಟ್ ಆಗಲಿಲ್ಲ. ಇದು ಕೃಷ್ಣಾ ನದಿ ಅಂತೇಳಿ ಅದರ ಒಂದು ರಿವರ್ ಬ್ಯಾಂಕ್ ಅಂತೇಳಿ ಕರಿತೀವಿ. ಅದರ ಮೂಲಕ ಸೃಷ್ಟಿಯಾದಂಥ ಒಂದು ಛಾಯಾ ಭಗವತಿ ಅಂತ ಕೂಡ ಇದನ್ನು ಕರಿತೀವಿ. ಹಾಗಾದರೆ ಇಲ್ಲಿ ನಮ್ಮ ಹುಡುಗರು ಏನು ಮಾಡಿದ್ರಪ್ಪ ಅಂದ್ರೆ ಇನ್ನೂ ಒಂದಿಷ್ಟು ಜನ ಮೇಲೇನೆ ಇದ್ರು. ಅವರು ಕೂಡ ಕೆಳಗಡೆ ಬಂದು ಏನು ಮಾಡಿದ್ರಪ್ಪ ಅಂದ್ರೆ ಈ ಥರ ನದಿಯ ಉದ್ದ ನಮ್ಮದು ಒಂದು ಪೋಸ್ ಇರಲಿ ಅಂತೇಳಿ ಪೋಸ್ನ ಕೊಟ್ಟೇ ಬಿಟ್ರಿ. ಅದರ ಥರ ಅದೇ ರೀತಿಯಾಗಿ ನಾನು ಇಲ್ಲಿ ಕೆಳಗಡೆ ನೀರು ಹೋಗಿ ಕಾಲುಗಳನ್ನು ತಂಪುಗೊಳಿಸೋಣ ಅಂತೇಳಿ ನದಿಗಳದಾಗ ಅಲ್ಲೇ ನಿಂತ್ಕೊಂಡು ನಾ ಏನು ಮಾಡಿದ್ನಪ್ಪ ಅಂದ್ರೆ ಈ ಛಾಯಾ ಭಗವತಿ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ನೀಡಿದೆ. ಬಟ್ ಅಲ್ಲಿ ವಯಸ್ಸು ಅಲ್ಲಿ ಗಾಳಿಗೆ ವಿಪರೀತವಾಗಿರೋದ್ರಿಂದ ಕ್ಲಿಯರ್ ಆಗಿ ಬಂದಿಲ್ಲ. ಹಾಗಾದರೆ ಇದು ಛಾಯಾ ಭಗವತಿ ಅಂತೇಳಿ ಒಂದು ಸಣ್ಣದಾದ ಜಲಪಾತ. ಇದನ್ನು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕೇಳಿದ್ದಾನೆ. ಇದನ್ನು ನಾವು ಕೃಷ್ಣಾ ನದಿಯ ಏನಾಗಿದೆಪ್ಪ ಅಂದ್ರೆ ಸೃಷ್ಟಿಯಾಗಿದೆ ಅಂತೇಳಿ ನಾವು ಕರಿಬೋದು. ಇನ್ನು ಮುಂದೆ ನಾ ಏನು ಮಾಡಿದ್ನಪ್ಪ ಅಂದ್ರೆ ಅಲ್ಲೇ ಒಂದಿಷ್ಟು ಜನರು ಹೇಳಿದರು, ಅಲ್ಲಿ ಬೆಂಚಗಡ್ಡಿ ವಾಟರ್ ಫಾಲ್ಸ್ ಅಂತ ಒಂದಿದೆ, ಅಲ್ಲಿ ಹೋಗ್ರಿ ಅಂತೇಳಿ. ಅಲ್ಲಿ ಮಾರ್ಗ ಮಧ್ಯೆ ಹೋಗುವಾಗ ಇಲ್ಲಿ ರಸ್ತೆ ನೋಡ್ರಿ ಯಾವ ಥರ ಐತಿ. ಈ ರಸ್ತೆ ಮಳೆಗಾಲ ಸಮಯದಲ್ಲಿ ನೀವೇನಾದ್ರೂ ಹೋದ್ರಪ್ಪ ಅಂದ್ರೆ ಗಾಡಿಗಳು ಸ್ಲಿಪ್ ಆಗಿ ಬೀಳೋದಂತೂ ಗ್ಯಾರಂಟಿ. ಯಾಕಂದ್ರೆ ನೋಡಕ್ಕೆ ಸಿಂಪಲ್ ಅನ್ನಿಸ್ತಿರ್ಬೋದು, ಬಟ್ ಅಲ್ಲಿ ಈ ಥರ ಕಚ್ಚಾ ದಾರಿಗಳಿರುವುದರಿಂದ ಇಲ್ಲಿ ಸಾಕಷ್ಟು ಜನರು ಡೈಲಿ ಯಾವ ಥರ ಅಡ್ಡಾಡ್ತಾರೋ ಗೊತ್ತಿಲ್ಲ. ಬಟ್ ನಮಗಂತೂ ಇಲ್ಲಿ ಹೋಗೋ ಹೊತ್ನ್ಯಾಗ ನಮ್ಮ ಗಾಡಿ ಏನಾಯ್ತಪ್ಪ ಅಂದ್ರೆ ಸ್ಲಿಪ್ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತಿರ್ತವೆ. ನಿಧಾನವಾಗಿ ಇಲ್ಲಿ ಚಲಿಸ್ರಿ. ಆದ್ರೆ ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ಏನಾಗಲಿಲ್ಲಪ್ಪ ಅಂದ್ರೆ ಮೋಸ ಅಂತೂ ಆಗಲಿಲ್ಲ. ಯಾಕಂದ್ರೆ ಅಷ್ಟೊಂದು ಸುಂದರವಾದಂಥ ಒಂದು ಪ್ರದೇಶವನ್ನು ನಾವು ಕಣ್ತುಂಬ್ಕೊಂಡಿವಿ. ಅದೇ ಯಾವ ಪ್ರದೇಶ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ ಯಾವ ಥರ ನೀರು ಹರಿತದೆ. ಇದನ್ನ ನೋಡಿದ ತಕ್ಷಣನೇ ನಮ್ಮ ಮನಸ್ಸಿಗೆ ಫಸ್ಟ್ ಬಂದಿದೆ ಏನಪ್ಪ ಅಂದ್ರೆ, ಸರ್ ಇದು ಕರ್ನಾಟಕದ ನಯಾಗರ ಅಂತೇಳಿ ಗೋಕಾಕ್ ಜಲಪಾತ ಅಂತ ಕರಿತೀವಿ. ಅದೇ ಥರ ಹೋಲುವಂಥ ಕರ್ನಾಟಕದ ನಯಾಗರ ಅಂತೇಳಿನೇ ಹೋಲುವಂಥ ಜಲಪಾತನೇ ಇಲ್ಲಿ ನಮ್ಗೆ ಕಂಡಂಗಾಯ್ತು. ಈ ಜಲಪಾತಕ್ಕೆ ಉದ್ದಕ್ಕೂ ಏನು ಮಾಡಿದೆವಪ್ಪ ಅಂದ್ರೆ ನಾವು ನೋಡ್ಕೊತ ಬಂದಾಗ ಸಾಕಷ್ಟು ಕಡೆ ನೀರಿನ ಹರಿವು ಕಂಡು ಬರ್ತದೆ ಸುತ್ತಲೂ. ನೋಡ್ರಿ ಯಾವ ಥರ ನೀರು ಧುಮುಕ್ತಾವು ನೋಡಲು ಏನಪ್ಪ ಅಂದ್ರೆ ಭಾಳ ಕಣ್ಣುಗಳು ತಂಪುಗೊಳ್ತವೆ. ಅಷ್ಟೇ ಅಲ್ಲದೆ ಒಂದು AC ಹೊಡೆದಂಗೆ ಇದು ನೀರು ಏನಾಗ್ತದಪ್ಪ ಅಂತ ತಂಪನ್ನು ನಮ್ಮ ಮೈ ಮೇಲೆ ಎರಸ್ತು. ಭಾಳ ಖುಷಿ ಆಯಿತು. ಇನ್ನು ಇದೇ ಇದ್ರನ್ನೇ ವ್ಯೂ ನೋಟಗಳನ್ನು ನಾನು ಮೇಲೆ ಹೋಗಿ ಒಂದು ಸ್ವಲ್ಪ ಇದ್ರ ಬಗ್ಗೆ ನೋಡ್ಬೇಕಂತೇಳಿ ಹೋದಾಗ ಇಲ್ಲಿ ಮೇಲೆ ಈ ಥರ ಆಕಾರದಲ್ಲಿ ಆ ನೀರು ಕಾಣಿಸ್ತದೆ. ಭಾರಿ ಒಂದು ಅದ್ಭುತವಾದಂಥ ದೃಶ್ಯವನ್ನು ನಾವು ಕಣ್ತುಂಬಿಕೊಂಡಿವಿ. ಇಂಥ ಪ್ರದೇಶಗಳಿಗೆ ನೀವು ಬಿಡುವಾದ ಸಮಯದಲ್ಲಿ ಒಂದು ಸತಾದರೂ ಯಾದಗಿರಿ ಜಿಲ್ಲೆ ಕಡೆ ಬಂದಾಗ ಇದು ಬೆಂಚಗಡ್ಡಿ ವಾಟರ್ ಫಾಲ್ಸ್ ಅಂತ ಕರೀತಾರೆ ನೋಡ್ರಿ. ಕೊನೆ ಹಂತದಲ್ಲಿ
ಎಲ್ಲರೂ ವಿಸಿಟ್ ಕೊಡುವಂಥ ಪ್ಲೇಸು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳ್ರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.